ನಮ್ಮ ಇನ್ಫೋಸಿಸ್ ಬರುವ ಮೊದಲು, ಫಾರ್ ಎಕ್ಸಾಂಪಲ್ ಟೆಕ್ನಾಲಜಿ ಕಂಪ್ಯೂಟರ್ ಎಲ್ಲ ಬರುವ ಮೊದಲು ಏನ್ ಹೇಳ್ತಾ ಇದ್ರು, ಜನರಿಗೆ ಕೆಲಸ ಸಿಗಲ್ಲ ಅಂತ ಒಂದು ಮೈಂಡ್ ಸೆಟ್ ಇತ್ತು. ಯಾಕಂದ್ರೆ ಅಕೌಂಟೆಂಟ್ ಹೇಳ್ತಾ ಇದ್ರು, ಕಂಪ್ಯೂಟರ್ ಕೆಲಸ ಮಾಡುದಾದ್ರೆ ನನ್ಗೆ ಹೆಂಗೆ ಕೆಲಸ ಸಿಗುತ್ತಾ ಅಂತ. ಹಂಗೆ ಅಲ್ಲ ವಿಷಯ ಹೇಳ್ತೇನೆ. ಒಂದು ಯಾವಾಗಲೂ ಒಂದು ಆರ್ಗನೈಸೇಷನ್ ಇದ್ದಾಗ ಕಂಪ್ಯೂಟರ್ ಬಂದಾಗ ಈಗ ಏನಾಗುತ್ತೆ, ಆರ್ಗನೈಸೇಷನ್ ಬೆಳೀತಾ ಹೋಗುತ್ತೆ ಫಾಸ್ಟ್ ಲೆವೆಲ್ ಅಲ್ಲಿ. ಒಂದಿದ್ದನ್ನು ಹತ್ತು ಆರ್ಗನೈಸೇಷನ್ ಮಾಡ್ಲಿಕ್ಕೆ ಈಸಿ ಆಗುತ್ತೆ, ಆಗಲೇ ಜಾಬ್ ಸಿಗುತ್ತೆ, ಬೆಳವಣಿಗೆ ಆಗುತ್ತೆ. ನೆಕ್ಸ್ಟ್ ನನ್ನಿದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಎಲ್ಲ ಬಂದಿದೆ. ಈಗಲೂ ದೊಡ್ಡ ದೊಡ್ಡ officials, principal secretary level, C M level ಇದ್ದವಾಗ ಹೇಳ್ತಾ ಇದ್ದಾರೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದ್ರೆ ರೋಬೋಟ್ ಕೆಲಸ ಮಾಡುತ್ತೆ, ನಮಗೆ ಕೆಲಸ ಸಿಗಲ್ಲ ಅಂತ. ಹಂಗೆ ಅಲ್ಲ, ನು- ಹತ್ತು ಸಂಸ್ಥೆ ಮಾಡುವ ಅಟ್ ಎ ಟೈಮ್ ಹಂಡ್ರೆಡ್ ಅಲ್ಲ ಟೂ ಹಂಡ್ರೆಡ್ ಸಂಸ್ಥೆ ಮಾಡುವಂತ. ಯಾಕಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನು ಮ್ಯಾನೇಜ್ ಮಾಡ್ಲಿಕ್ಕೆ ಕೂಡ ಜನ ಬೇಕು. ಸೊ ನಾನು ಈಗಲೂ ಹೇಳ್ತಾ ಇದ್ದೇನೆ, ಈ ದಿವಸ ಈ ಡೇಟ್ ಆಗಿ ನೀವು ಫೀಡ್ ಮಾಡಿ ಇಟ್ಕೊಳ್ಳಿ. ಟೆನ್ ಫಿಫ್ಟೀನ್ ಇಯರ್ಸ್ ಅಲ್ಲಿ ಅಲ್ಲಿ ಹೇಳ್ತಾರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದ್ರೆ ನಮಗೆ ಕೆಲಸ, ಅದು ಬಿ- ಮರ್ತು ಬಿಡಿ. ಹಂಡ್ರೆಡ್ ಪರ್ಸೆಂಟ್ ಬೆಳವಣಿಗೆ ಜಾಸ್ತಿ ಆಗುತ್ತೆ. ನಾವು ನೆಕ್ಸ್ಟ್ ಏನಂದ್ರೆ, ನಾವು ನಮ್ಮ ಫ್ರೀ ಚಾರಿಟಿ ಆರ್ಗನೈಸೇಷನ್ ಮಾಡ್ತಾರೆ, ನಾವು ಅವ್ರಿಗೆ ಆನ್ಲೈನ್ ಟೆಕ್ನಾಲಜಿ ಬಿಸ್ನೆಸ್ ವೇಜಲ್ಲಿ ಸಹಕಾರ ನಾವು ಮಾಡಬೇಕು, ಎಲ್ಲಾರು ಮಾಡಬೇಕು. ಎಷ್ಟೆಷ್ಟು ಜನ ಇಲ್ಲಿ ಕೆಲಸ, ಯಾಕಂದ್ರೆ ಎಲ್ಲರೂ ದೊಡ್ಡಾಗುದು ಸಿಟಿಯಿಂದ ಹೋಗಿ ಬೆಂಗಳೂರು ಸಿಟಿ, ಬಾಂಬೆ ಸಿಟಿ ಅಲ್ಲ. ನೀವು ನೋಡಿ, ಹಿಸ್ಟ್ರಿ ನೋಡಿ, ಯಾವ I C I C bank ಮಂಗಳೂರಿನವ್ರು ಮಾಡಿದ್ರು. ಆ, ತುಂಬಾ ಲೈಕ್ ಮಲ್ಯ ಆಗಲಿ, ಬಂಟ್ವಾಳದಿಂದ ಎಷ್ಟೋ ಜನ, ನಿಖಿಲ್ ಕಾಮತ್ ಅವೆಲ್ಲ ಮಂಗಳೂರಿನವರು. ಅವರು ವಿಲೇಜ್ ಎಲ್ಲಿ ಹುಟ್ಟಿದ್ರು ನೋಡಿ, ಹಳ್ಳಿಯಲ್ಲಿ. ನಾನು ಯಾಕೆಂತ ಹೇಳಿ, ಇಲ್ಲಿ ಪಾವುಗಳಲ್ಲಿ ನೀವು ಹುಟ್ಟಿದಿರ್ತೀಗ, ನೀವು ತಿಳ್ಕೊಳ್ಬೇಡಿ ನೀವು ಇಲ್ಲಿ ಹೋಗು ಅಲ್ಲಿ ಹೋಗು, ಹಾಗೆಲ್ಲ. ಫ್ಯೂಚರ್ ಅಲ್ಲಿ ನೀವು ವರ್ಲ್ಡ್ ಅಲ್ಲಿ ಕಂಟ್ರೋಲ್ ಮಾಡಬಹುದು. ಯಾಕೆಂದ್ರೆ ಎಲ್ಲಾ ದೊಡ್ಡವರು ಹಳ್ಳಿ ಬಿಟ್ಟು ಸಿಟಿಗೆ ಹೋಗಿ ಸಿಟಿಯಲ್ಲಿ ದೊಡ್ಡಾಗಿದ್ದು. ಯಾಕಂದ್ರೆ ಅಷ್ಟು ಗಾಡ್ ಗಿಫ್ಟ್ ಇರುತ್ತೆ ಅವ್ರಿಗೆ. ಸಿಟಿಯಲ್ಲಿ ಹೋದವರು ಅಲ್ಲೇ ಬಾಕಿ ಆಗಿರ್ತಾರೆ. ಬೆಳವಣಿಗೆ ಮಾಡಿದವರು ಸಿಟಿಗೆ ಹೋಗಿ ಹಳ್ಳಿಯವರಿಗೆ ಹೋಗಿ ಬೆಳವಣಿಗೆ ಮಾಡಿದ್ದು. ಹಳ್ಳಿಗೆ ಇರುವ ರೆಸ್ಪೆಕ್ಟೇ ಬೇರೆ, ಜಾಗೆಗೆ ಇರುವ ರೆಸ್ಪೆಕ್ಟೇ ಬೇರೆ. ಅದಲ್ಲದೆ ನೀವು ನೋಡಿ, ಯಾವ ದೊಡ್ಡ ಮನುಷ್ಯ ಆದ್ರೂ ಕೂಡ ಅವನಿಗೆ ಊರ್ದೊಂದು ಹೆಸರಿರುತ್ತೆ, ಎಷ್ಟು ದೊಡ್ಡ ಜನ ಆಗಲಿ. ಊರು ನೀವು ಗಾಂಧೀಜಿ ಹುಟ್ಟಿದ ಜನ ನೋಡಿ, ಅಂಬೇಡ್ಕರ್ ಸಾಹೇಬ್ ಹುಟ್ಟಿದ ಜನ ನೋಡಿ, ಆ, ನಮ್ಮ ಆ, ನಮ್ಮ ಜವಾಹರ್ಲಾಲ್ ನೆಹರು ಹುಟ್ಟಿದ ಊರು ನೋಡಿ, ಹಾಗೆ ಅದು. ಸೊ ಸಿಟಿಯಲ್ಲಿ ಎಲ್ಲ ಥಿಂಕ್ ಮಾಡೋದಂತ ತಿಳ್ಬೇಡಿ. ನೀವು ನಿಮ್ಮ ಮೇಲೆ ಪಾಸಿಟಿವ್ ಆಗಿ ಎನರ್ಜಿ ಆಗಿ ಇರ್ಬೇಕು. ನಾನು ಮೊದಲು ದೊಡ್ಡ ಜನ ಆಗುದು ಗ್ಯಾರಂಟಿ ಅಂತ, ಅದು ನಮ್ಮ ವಿಶ್ವಾಸ ಆಗಿರ್ಬೇಕು. ನಾನು ಇಷ್ಟು ಯಾಕೆಂತ ಹೇಳುದಂದ್ರೆ ನನ್ಗೆ ಗೊತ್ತು, ನಾನು ಬೆಂಗಳೂರಲ್ಲಿ ಎಲ್ಲ ಕಡೆ. ಅದಕ್ಕೆ thank you. ಜಾಸ್ತಿ ಮಾಡ್ಲಿಕ್ಕೆ ಇಷ್ಟ ಇಲ್ಲ. Thank you, thank you invite ಮಾಡಿದ್ದೆ, thank you. ದೊಡ್ಡ ನಮಸ್ಕಾರ.
ಎಷ್ಟು ಸಂಯುಕ್ತ.